ನಮಸ್ಕಾರ ಕರ್ನಾಟಕ. ಏನೋ ತುಂಬಾ ದೊಡ್ಡ ಸಾಚ ಸತ್ಯ ಹರಿಶ್ಚಂದ್ರ ಮೊಮ್ಮಕ್ಕಳು, ಸತ್ಯ ಹರಿಶ್ಚಂದ್ರ ಮಗ ಸ್ವತಃ ಸತ್ಯ ಹರಿಶ್ಚಂದ್ರ ಅಂತ ಫೋರ್ಸ್ ಕೊಡೋ ಈ ಕೆಲವು ಟಿವಿ ಚಾನೆಲ್ ಓನರ್ಗಳಲ್ಲಿ ಇವನೊಬ್ಬ ಮಂಗ ಇದನಲ್ಲ, ಅದೆಷ್ಟು ಆಸ್ತಿ ಮಾಡಿದನೋ ದೇವರೇ ಬಲ್ಲ. ನಮಗೆ ಆಶ್ಚರ್ಯ ಆಗ್ತಾ ಇದೆ. And believe it or not, ಮೈಸೂರ್ದು solar panel property ಅಲ್ಲೇ ಪ್ರಾಪರ್ಟಿಯಿಂದ ಲೈವ್ ಮಾಡಿ ತೋರಿಸ್ತೀನಿ. ಓಕೆ, ಜನಗಳಿಗೆ ಗೊತ್ತಾಗ್ಬೇಕು, ಸತ್ಯ ಹರಿಶ್ಚಂದ್ರ ಚಂದ್ರ ತರ ಫೋರ್ಸ್ ಕೊಡೋ ಈ ಹಲ್ಕಟ್ಗಳು ಎಷ್ಟು ಲೂಟಿ ಮಾಡಿದ್ದಾರೆ, ಎಷ್ಟು ಕಳ್ಳ ಟ್ರಾನ್ಸ್ಫರ್ಗಳನ್ನ ಮಾಡಿದ್ದಾರೆ, ಎಷ್ಟು ರೋಲ್ ಕಾಲ್ ತಗೊಂಡಿದ್ದಾರೆ, ಎಷ್ಟು ಎಂಪ್ಲಾಯೀಸ್ ನ ಎಕ್ಸ್ಪ್ಲಾಯ್ಟ್ ಮಾಡಿದ್ದಾರೆ. ಯಾವ exploited even employees in the name of honesty ಅಂತ. ಏಯ್, ನೀನೊಬ್ಬ ಆನೆಸ್ಟ್ ಏನೋ ರಾಸ್ಕಲ್, ನೀನೊಬ್ಬ ಆನೆಸ್ಟ್ ಏನೋ, ಗಾಳಿ ಬಂದ್ರೆ ಆರೋಗ್ಬಿಡ್ತೀಯಾ, ಹಂಗಿದ್ಯಾ ಮಂಗ? ಆನೆಸ್ಟ್ ಫೀಲ್ ನೀನು? ಮೈಸೂರು ಹತ್ರ ಅರವತ್ತೆಂಟು ಕಿಲೋಮೀಟರ್ ದೂರದಲ್ಲಿ ಲ್ಯಾಂಡ್ ಯಾವ ಡೀಲಲ್ಲಿ ತಗೊಂಡಿದ್ ದುಡ್ಡದು? ಯಾವ ಲ್ಯಾಂಡ್ ಯಾವ ಡೀಲಲ್ಲಿ ತಗೊಂಡಿದ್ದಲ್ಲ? ಏಯ್ ಏಯ್ ಮಂಗ, ಯಾವ ಡೀಲಲ್ಲಿ ತಗೊಂಡೋ? ಏಯ್ ಮಂಗ, ನಿನಗೆ ನಿನಗೈತೆ ಭಂಗ. ನೀನೇ ಹೇಳ್ಬೇಕು ನನ್ನನ್ನ ಇ ಡಿ ಸಿ ಬೈ ಎತ್ತಾಕೊಂಡು ಹೋಗ್ಬಿಡಿ, ಬಿಡಲ್ಲ ಇವನು ಅಂತ. ಅಷ್ಟು ಕಾಟ ಕೊಡ್ತೀನಿ ನಿನಗೆ. ನಿನಗೆ ಎಷ್ಟು ಕಾಟ ಕೊಡ್ತೀನಿ ಅಂತಂದ್ರೆ ತಾಯಿ ಹೊಟ್ಟೆಯಿಂದ ಜನ್ಮ ಅದಲ್ಲ, ಅದು ನಿನಗೆ ಜ್ಞಾಪಕ ಬರುತ್ತೆ. You didn't you don't you don't know me, how I deal with you. ಒಬ್ಬ ಟಿವಿ ಚಾನಲ್ ಓನರ್ ಮಂಗ, ಏ ಮಂಗ, ಮೈಸೂರಿನಿಂದ ಅರವತ್ತೆಂಟು ಕಿಲೋಮೀಟರ್ ದೂರದಲ್ಲಿ ಮಕ್ಕದಳ್ಳಿ ವಿಲೇಜ್ ಒಂದು ದೊಡ್ಡ ದೊಡ್ಡ ಅಗ್ರಿಕಲ್ಚರ್ ಲ್ಯಾಂಡ್ ಅನ್ನ ಈ ಈ ಸಾರ್ವಜನಿಕ T V owner so called honest ಮಂಗ ಪರ್ಚೇಸ್ ಮಾಡಿ ಆ ಅಗ್ರಿಕಲ್ಚರ್ ಲ್ಯಾಂಡ್ ಅನ್ನ ಸರ್ವನಾಶ ಮಾಡಿ ಅಲ್ಲಿ ಸೋಲಾರ್ ಪ್ಯಾನಲ್ ಹಾಕಿದ್ದಾನೆ. ಕಮಾನ್ ಮಂಗ, ಕಮಾನ್ ಕಮಾನ್ ಮಂಗ, ಮಂಗ ಮಂಗ, ಏನಿದು ನಿನ್ನ ಭಂಗ ಭಂಗ? ಮಂಗನ ಭಂಗ ನಡೀತಾ ಇದೆ. ಎಂಟು ಕಿಲೋಮೀಟರ್ ಮೈಸೂರಿನಿಂದ ಪರ್ಚೇಸ್ ಮಾಡಿ so called honest fellow in the T V, ಈ ಟಿವಿ ಚಾನಲ್ ಅಲ್ಲಿ ತುಂಬಾ ಆನೆಸ್ಟ್ ಫೆಲೋ ಅಂತ ಪ್ರಿಟೆಂಡ್ ಮಾಡ್ತಾನೆ. He has purchased and has destroyed the agriculture. ಸುತ್ತಮುತ್ತ ಎಂಟೈರ್ ಫಾರ್ಮರ್ನ ಡೆಸ್ಟ್ರಾಯ್ ಮಾಡಿ ಕಮರ್ಷಿಯಲ್ ಸೋಲಾರ್ ಪ್ಯಾನಲ್ ಮಾಡಿ ಕಾಸು ಮಾಡಿದಾನೆ. ಏಯ್ ಮಂಗ, ಇವತ್ತಿಂದ ನಿನ್ನ ಭಂಗ.